ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ದೌವ ಪರಿವಟ್ಟರು ಜೋಸೋ ಕಾಲು ಅವಧಿ ವ್ಯವಹಾರೋ ಪರಿಣಾಮಾದಿ ಲಕ್ಕೋ ಪಟ್ಟಣ ಲಕ್ಕೋ ಯಫರಮಠೋ. ಯಾವ ಜೀವ ಪುದ್ಗಲ ಧರ್ಮ ಅಧರ್ಮ ಮೊದಲಾದ ದ್ರವ್ಯಗಳಲ್ಲಿ ಪರಿವರ್ತನೆಗೆ ಕಾರಣವಾಗಿದೆಯೋ, ಯಾವುದು ಕಾಲದ್ರವ್ಯವಾಗಿದೆ ಅದು ಪರಿಣಾಮ ಅಂತ ಹೇಳ್ತಾರೆ. ನಮ್ಮ ಪರಿಣಾಮನ ಕೆಡೋದಂತಂದ್ರೆ ನಮಗೇನಾರು ಸಿಟ್ಟು ಬಂದಾಗ ಮಾತ್ರ ಪರಿಣಾಮ ಕೆಡ್ತಾವೆ. ಯಾವಾಗಲೂ ನಮಗೆ ಸಿಟ್ಟು ಬರಲಿಲ್ಲಪ್ಪ ಅಂತಂದ್ರೆ ಪರಿಣಾಮನ ಕೆಡೋದಿಲ್ಲ. ಅದಕ್ಕೆ ವರ್ತನ ಸಣ್ಣವರು ದೊಡ್ಡವರು ಈಗ ನಾವು ತೆಳ್ಳಗಾಗ್ಬೋದು, ದಪ್ಪ ಆಗ್ಬೋದು, ಆ ಮಾತು ಬೇರೆ. ನಾವು ಸಣ್ಣವರಿದ್ದಾಗ, ಅತಿ ಸಣ್ಣವರಿದ್ದಾಗ ನಾವು ಏನು ಮಾಡ್ತೇವೆ, ಬೆಳವಣಿಗೆ ಹಾಕ್ಕೊಂತ ಹೋಗ್ತೈತಿ. ನಾವು ಹೆಂಗೆ ಬೆಳವಣಿಗೆ ಹಾಕ್ಕೊಂತ ಹೋಗ್ತೈತಲ್ಲ, ಅದಕ್ಕೆ ಏನಂತ ಹೇಳ್ತಾರಂದ್ರೆ ಬಾಲಕಾವಸ್ಥಾ, ಯವನ ಅವಸ್ಥಾ, ವೃದ್ಧಾವಸ್ಥಾ ಅಂತ ಹೇಳ್ತಾರೆ. ಹೆಂಗೆ ನಾವು ಹಾಕ್ಕೊಂತ ಹೋಗ್ತೀವಲ್ಲ ಅದಕ್ಕೆ ಕಾಲ ಪರಿವರ್ತನೆ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ಕಾಲ ಈಗ ಒಂದು ಸಣ್ಣ ಬೀಜ ಇರ್ತೈತಿ, ಆ ಬೀಜ ಅದನ್ನು ಹಾಕಿಬಿಟ್ರೆ ಗೊಬ್ಬರ ನೀರು ಸಿಕ್ತಂದ್ರೆ ಅದು ಬೆಳವಣಿಗೆ ಹಾಕ್ಕೊಂತ ಹೋಗ್ತೈತಿ, ಅದು ಕಾಲ ಪರಿವರ್ತನೆ ಮಾಡ್ಕೊತ ಹೋಗ್ತೈತಿ. ಅದಕ್ಕಾಗಿ ಇಲ್ಲಿ ಕಾಲದ್ರವ್ಯನ ತಗೋಬೇಕು. ಕಾಲದ್ರವ್ಯ ಇಲ್ಲಾಂದ್ರೆ ಯಾರ್ದು ಆಟ ನಡೆಯಂಗಿಲ್ಲ. ಕಾಲದ್ರವ್ಯ ಇಲ್ಲಾಂದ್ರೆ ಯಾರಿಗೂ ಮಾತಾಡೋಕೆ ಬರೋದಿಲ್ಲ. ಕಾಲದ್ರವ್ಯ ಇಲ್ಲಾಂದ್ರೆ ಯಾರಿಗೂ ನಿದ್ದೆ ಮಾಡೋಕೆ ಬರೋದಿಲ್ಲ. ಕಾಲದ್ರವ್ಯ ಇಲ್ಲಾಂದ್ರೆ ಹಗಲು ರಾತ್ರಿ ಇರೋದನ್ನೇ ಇಲ್ಲ. ಕಾಲದ್ರವ್ಯ ಇರೋದಿಲ್ಲ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ಅದಕ್ಕಾಗಿ ಈ ವರ್ತನಾ ಕಾಲ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ವರ್ತನಾ ಕಾಲ.
ವರ್ತನ ಕಾಲ.
ಅದಕ್ಕೆ ಕಾಲದ್ರವ್ಯಕ್ಕೆ ವರ್ತನಾ ಹೇತುತ್ವ ಅಂತ ಹೇಳ್ತಾರೆ. ನಿಮಗೆ ಮನೆ ಬೇಕು, ಬಟ್ಟೆ ಬೇಕು, ಶರೀರ ಹಳೇದಾಗ್ತೈತಿ, ಮರಣ ಮಾಡ್ಕೊತೀರಿ, ಹೊಸ ಶರೀರ ಗ್ರಹಣ ಮಾಡ್ಕೊತೀರಿ, ಒಂದು ಹಳೆ ಶರೀರನ ಬಿಡ್ತೀರಿ, ವಿಗ್ರಹಗತಿಗೆ ಹೋಗ್ತೀರಿ, ವಿಗ್ರಹಗತಿಯಿಂದ ಮತ್ತೆ ಮುಂದಿನ ಬೋದಾಗ ಹೋಗಿ ಮತ್ತೆ ಹುಡ್ತೀರಿ, ಮತ್ತು ಇಲ್ಲಿ ಎಲ್ಲ ಕಲ್ತಿರ್ತೀರಿ, ಮತ್ತೆ ಅಲ್ಲಿ ಇಲ್ಲಿಂದ ಸತ್ತು ಮತ್ತೆ ಅಲ್ಲಿ ಯವನ ಆಗ್ತೀರಿ, ಮತ್ತೆ ಅಲ್ಲಿ ಮುಪ್ಪಾಗ್ತೀರಿ, ಮತ್ತೆ ಸಾವು ಬರ್ತೈತಿ. ಇದಕ್ಕಂತಾರು ಕಾಲ ಪರಿವರ್ತನ. ಕಾಲ ಪರಿವರ್ತನೆ ಅಂತ ಹೇಳ್ತಾರೆ. ಕಾಲದ್ರವ್ಯ ಅಮೂರ್ತಿಕವಾಗಿದೆ, ಕಣ್ಣಿಗೆ ಕಾಣೋದಿಲ್ಲ, ಆದರೂ ಕೂಡ ಕಾಲ ಪರಿವರ್ತನೆ ಮಾಡಿಸ್ತಾ ಇರ್ತೈತೆ ಅದು. ರೂಪ ರಸಾದಿ ಗುಣಗಳಲ್ಲಿ ಜ್ಞಾನ ದರ್ಶನ ಗುಣಗಳ ಇಲ್ಲದಿದ್ದರಿಂದಲೂ ಅಚೇತನವಾಗಿ ಕಾಲದ್ರವ್ಯ ಬಹುಪ್ರದೇಶಿ ಅಲ್ಲ. ಕಾಲದ್ರವ್ಯ ಅದು ಏಕೀಪ್ರದೇಶಿ. ಅದು ಏಕೀಪ್ರದೇಶಿ ಇದ್ದಿದ್ದಕ್ಕೆ ಅದು ಪಂಚಾಸ್ತಿಕಾಯಿ ಅಲ್ಲ ಅದು. ಆದ್ರೆ ಅದು ದ್ರವ್ಯದೊಳಗೆ ಅದು ಕೂಡ ಒಂದು ಕಾಲದ್ರವ್ಯ ಇರ್ತದೆ ಅಂತ ತಿಳ್ಕೊಳ್ಬೇಕು. ಪಂಚಾಸ್ತಿಕಾಯಿಗೆ ಬಹುಪ್ರದೇಶ ಇಲ್ಲದಕ್ಕೆ ಅದು ಪಂಚಾಸ್ತಿಕಾಯದೊಳಗೆ ಎಣ್ಸಕ್ಕೆ ಬರೋದಿಲ್ಲ. ಹೀಗಾಗಿ ಕಾಲದ್ರವ್ಯವನ್ನು ಬಿಟ್ಟು ಬಿಡ್ತಾರೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕಾಲಾಣು ರತ್ನರಾಶಿಯಂತೆ ಇರ್ತಾವೆ. ಬೇರೆ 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 ಅವು ಎಲ್ಲ ಇರ್ತವೆ. ಬೇರೆ ಬೇರೆ ಅಂದ್ರೆ ಭಿನ್ನ ಭಿನ್ನವಾಗಿ ಇರ್ತಾವೆ. ಒಂದೊಂದು ಒಂದೊಂದು ಸ್ಪರ್ಶ ಮಾಡಿಕೊಂಡ್ರೂ ಕೂಡ ಭಿನ್ನವಾಗಿ ಕಾಣ್ತಿರ್ತಾವೆ. ಹೆಂಗೆ ಬಂಗಾರದ ಮುತ್ತು ರತ್ನ ಹಾಕಿಬಿಟ್ರೆ ಮುತ್ತು ರತ್ನ ಬೇರೆ ಬೇರೆ ಕಾಣ್ತಿರ್ತಾವೆ. ಹಂಗೆ ಕಾಲಾಣು ತಗೊಳ್ಬೇಕು. ಕಾಲಾಣು ಒಂದೊಂದು ಕಾಲದ್ರವ್ಯಗೆ ಒಂದೊಂದು ಕಾಲದ್ರವ್ಯ ಲೋಕಾಕಾಶದಲ್ಲಿ ಎಷ್ಟು ಪ್ರದೇಶಗಳದಾವು ಅಷ್ಟು ಕಾಲದ್ರವ್ಯಗಳಿಗೆ ಕಾಲಾಣುಗಳು ಇರ್ತವೆ, ಸಂಖ್ಯಾತ ಅದಾವು, ಅಸಂಖ್ಯಾತ ಅದಾವು. ಅವೆಲ್ಲವೂ ಕೂಡ ನಿಷ್ಕ್ರಿಯವಾಗಿದೆ. ಪ್ರದೇಶ ಪ್ರದೇಶಾಂತರ ಗಮನ ಮಾಡುವುದಿಲ್ಲ, ಒಂದೇ ಸ್ಥಳದಾಗಿರ್ತಾವೆ, ಎಲ್ಲ ಕಡೆ ಚಲನ ಮಾಡೋದಿಲ್ಲ, ಒಂದೇ ಕಡೆಯೇ ಇರ್ತಾವೆ. ಅದಕ್ಕಾಗಿ ಪ್ರತಿಯೊಂದು ದ್ರವ್ಯದಲ್ಲಿ ಸಾಮಾನ್ಯ ಲಕ್ಷಣಗಳನ್ನು ತಿಳಿಸ್ತಾರೆ. ಅಲ್ಲಿ ಕಾಲದ್ರವ್ಯವು ಉತ್ಪಾದ, ವ್ಯಯ, ಧ್ರುವವ, ಗುಣಪರ್ಯಾಯ ಸಹಿತವಾಗಿರ್ತದೆ. ಅದಕ್ಕೆ ಹೇಳ್ತಾರೋ ದ್ರವ್ಯ ಎನಿಸುತ್ತದೆ ಅಂತ ತಿಳಿಸ್ತಾರೆ. ಅಲ್ಲಿ ವಿಶೇಷ ಗುಣಗಳನ್ನು ಕೂಡ ಬೇರೆ ಬೇರೆ ಮಾಡಿ ತೋರಿಸ್ಬೋದು ಅಂತ ಕಾಲದ್ರವ್ಯ ಅಂತ. ಕಾಲದ್ರವ್ಯದಲ್ಲಿ ಎರಡು ಭೇದ, ಒಂದು ವ್ಯವಹಾರ ಕಾಲ, ಒಂದು ನಿಶ್ಚಯ ಕಾಲ.
ವ್ಯವಹಾರ ಕಾಲ ಅಂದ್ರೆ ನಿಮಿಷ, ಗಂಟೆ, ದಿನ, ವಾರ, ತಿಂಗಳ, ವರ್ಷ ಇವೆಲ್ಲವೂ ಪರಿವರ್ತನೆ ಮಾಡ್ಕೊತ ಹೋಗ್ತಾವೆ. ಇದಕ್ಕೆ ವ್ಯವಹಾರ ಕಾಲ ಇದಿಲ್ಲ ಅಂತಂದ್ರೆ ನಮಗೆ ವ್ಯವಹಾರ ಕಾಲ ನಮ್ಗೆ ವ್ಯವಹಾರ ನೇಯದಿಂದನೇ ಆಗ್ತೈತಿ. ವ್ಯವಹಾರ ನೇಯದಿಂದ ವ್ಯವಹಾರ ಕಾಲ. ಸ್ವಯಂ ಪರಿಣಮನ ಆಗೋದು, ಅದು ಒಂದು ದ್ರವ್ಯಗಳಲ್ಲಿ ವರ್ತನೆಯಲ್ಲಿ ಸಹಕಾರಿಯಾಗುವುದು, ರತ್ನರಾಶಿಗಳಲ್ಲಿ ಅನೇಕ ರತ್ನಗಳು ಬಿಡಿ ಬಿಡಿಯಾಗುವುದು, ಇವೆಲ್ಲ ಭಿನ್ನ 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 ಆಗುವುದು ನಿಶ್ಚಯ ಕಾಲ ಅಂತ ಹೇಳ್ತಾರೆ. ಆ ನಿಶ್ಚಯ ಕಾಲದೊಳಗೆ ಕಾಲಾನು ಕೂಡ ನಾವು ನೋಡ್ಬೋದು. ವರ್ತನಾ ಪರಿಣಾಮ ಉಪಾದನ ಶಕ್ತಿಯಿಂದ ಉತ್ಪಾದ ರೂಪದಲ್ಲಿ ಪರಿಣಮಿಸುವುದು ಅಂತ ತಿಳಿಸ್ಕೊಳ್ಬೇಕು. ಕ್ರಿಯಾ ಅಂತಂದ್ರೆ ಒಂದು ಕಡೆಯಿಂದ ಕ್ರಿಯೆ ಮಾಡೋದು, ಮತ್ತೊಂದು ಕಡೆ ಎತ್ತಿಡೋದು, ಮತ್ತೊಂದು ತರೋದು, ಮತ್ತೊಂದು ಕಡೆ ಇಡೋದು. ಇವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವುದಕ್ಕೆ ಏನಂತಾರೋ ಕ್ರಿಯಾ ಅಂತ ತಿಳಿಸ್ತಾರೆ. ಕ್ರಿಯೆ ಯಾವಾಗಲೂ ಕೂಡ ಪರಿಸ್ಪಂದನ ಆಗ್ತೈತಿ. ಆತ್ಮನಲ್ಲಿ ಪರಿಸ್ಪಂದನ ಆಗೋದಕ್ಕೆ ಹೆಂಗೆ ನಾವು ಮನ ಯೋಗ ವಚನ ಅಂತ ಹೇಳ್ತಾವಲ್ಲ, ಅದೇ ಥರ ತಿಳ್ಕೊಳ್ಬೇಕು. ಪರಿಣಾಮ ಪರಿಣಾಮ ಅಂತಂದ್ರೆ ಮೂಲ ಸ್ವಭಾವಕ್ಕೆ ಪರಿಣಾಮ ಅಂತ ಹೇಳ್ತಾರೆ. ನಾನೀಗ ಸಿಟ್ಟು ಮಾಡೋದು, ಕ್ರೋಧ ಮಾಡೋದು, ಮಾನಕಷ ಮಾಡೋದು, ಲೋಭ ಮಾಡೋದು, ಪರಿಕರ ಇಟ್ಕೊಳ್ಳೋದು, ಏನೇನೋ ಮಾಡ್ತಾ ಇರ್ತೇನೆ. ಇದೆಲ್ಲ ಪರ್ಯಾಯ. ಈ ಪರ್ಯಾಯನೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಅದರ ಹೆಸರು ಪರಿಣಾಮ ಅಂತ ತಿಳಿಸ್ತಾರೆ. ಜೀವಕ್ಕೆ ಉಪಶಮ, ಕ್ಷಾಯಿಕ, ಔದಾಯಿಕ ಭಾವ, ಪಾರಿಣಾಮಿಕ ಭಾವ ಇವೆಲ್ಲವೂ ಕೂಡ ಪರಿಣಾಮಗಳು ಅಂತ ಹೇಳ್ತಾರೆ. ಈಗ ನಾವು ನಮ್ಮ ಆತ್ಮದಲ್ಲಿ ಪಾರಿಣಾಮಿಕ ಭಾವ ಇರ್ತೈತಿ ಯಾವಾಗಲೂ. ಸಿದ್ಧ ಭಗವಾನ್ರಿಗೂ ಪಾರಿಣಾಮಿಕ ಭಾವ, ನಮಗೂ ಕೂಡ ಪಾರಿಣಾಮಿಕ ಭಾವ, ಏಕೇಂದ್ರಿಯಿಂದ ಸಂಗಿ ಪಂಚೇಂದ್ರಿಯ ತನಕ ಪಾರಿಣಾಮಿಕ ಭಾವ, ಔದಾಯಿಕ ಭಾವ ಕೂಡ ಮಿಥ್ಯಾದೃಷ್ಟಿಗೂ ಇರ್ತದೆ. ಔದಾಯಿಕ ಭಾವ ಅಂದರೆ ನಿರಂತರ ಕರ್ಮಗಳನ್ನು ಬಂದ್ ಮಾಡ್ಕೊಳ್ಳೋದು ಔದಾಯಿಕ ಭಾವ. ಕ್ಷಾಯಿಕ ಭಾವ ಅಂದರೆ ಕರ್ಮಗಳನ್ನು ಕ್ಷಯ ಮಾಡ್ಕೊಳ್ಳೋದು. ಔಪಶಮಿಕ ಭಾವ ಅಂದರೆ ಎಲ್ಲ ಕೆಲಸಗಳನ್ನು ಉಪಶಮನ ಮಾಡೋದು. ಈ ರೀತಿಯಾಗಿ ಪರಿಣಾಮ ಜೀವ ಕ್ರೋಧ ಮಾನ ಮಾಯ ಲೋಭ ಈ ಪರಿಣಾಮನಗೊಳಿಸ್ತಾ ಇರ್ತದೆ. ಅಂದರೆ ಯಾವಾಗಲೂ ಕೂಡ ಸಿಟ್ಟು ಮಾಡ್ಕೊತ ಇರ್ತೈತಿ. ಈ ರೀತಿಯಾಗಿ ಪುದ್ಗಲ ಪರಿಣಾಮ ಪರಿಣಾಮ ಅಂತ ಹೇಳ್ತಾರೆ. ಇನ್ನು ಪರತ್ವ ಅಪರತ್ವ ಅಂದರೆ ಸಣ್ಣದು ದೊಡ್ಡದು. ಹೇಗೆ ಹೇಳ್ಬೇಕಂತಂದ್ರೆ ಒಂದು 20 ವರ್ಷದವನು 25 ವರ್ಷಗಳಿಗಿಂತ ಚಿಕ್ಕವನು, 15 ವರ್ಷದಗಿಂತವನು 20 ವರ್ಷದವನು ದೊಡ್ಡವನು. ಕಿರಿಯ ಹಿರಿಯ ದೃಷ್ಟಿಯಿಂದ ಪರತ್ವ ಅಪರತ್ವ, ಪರತ್ವ ಅಪರತ್ವ, ಸಣ್ಣದು ಯಾವುದು ದೊಡ್ಡದು ಯಾವುದು, ಚಿಕ್ಕದು ಯಾವುದು ಸ್ಥೂಲ ಯಾವುದು, ಈ ರೀತಿಯಾಗಿ ಚರ್ಚೆ ಮಾಡೋದು. ಎಲ್ಲಿ ಗುಣಗಳು ಇರ್ತಾವೋ ಅಲ್ಲಿ ನಾವು ಏನು ಮಾಡ್ತೀವಿ, ಪರ ಮತ್ತು ಅಧರ್ಮ ದ್ರವ್ಯವನ್ನು ಅಪರ ಎನ್ನಲಾಗುತ್ತದೆ ಅಂಥೇಳಿ ತಿಳಿಸ್ತಾರೆ.